ಇಂದಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಮುಕ್ತಾಯ ಯಾವಾಗ, ದುರ್ಗಾಷ್ಟಮಿ, ಆಯುಧ ಪೂಜೆ ಮತ್ತು vijayadashami ಅಥವಾ ದಸರಾ ಯಾವಾಗ, ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆ ಹಾಗೂ ವಿಸರ್ಜನೆ ಯಾವಾಗ ಎಂಬುದರ ಬಗ್ಗೆ ವಿವರವಾಗಿ ತಿಳಿಯೋಣ. ಅಶ್ವಿನ ಮಾಸ ಅಥವಾ ಆಶ್ವೀಜ ಮಾಸಕ್ಕೆ ಯಜ್ಞ ಪದ್ಮನಾಭರೂಪಿ ಪರಮಾತ್ಮನು ಮಾಸ ನಿಯಾಮಕನಾಗಿದ್ದಾನೆ. ಅಶ್ವಿನ ಶುದ್ಧ ಪ್ರತಿಪದದಿಂದ ಅಶ್ವಿನ ಶುದ್ಧ ದಶಮಿಯವರೆಗೆ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಇದನ್ನು ನಾಡಹಬ್ಬ ಮತ್ತು sharannavaratri ಎಂದು ಕರೆಯುತ್ತಾರೆ. ಮಹಾಲಯ ಅಥವಾ ಸರ್ವಪಿತೃ ಅಮಾವಾಸ್ಯೆಯು ಮುಗಿದ ಮರುದಿನವೇ ನವರಾತ್ರಿ ಪ್ರಾರಂಭವಾಗುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರ mahalaya amavasye ಮುಗಿದ ನಂತರ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ ನವರಾತ್ರಿ ಪ್ರಾರಂಭವಾಗುತ್ತದೆ. ನವರಾತ್ರಿಯ ಮೊದಲ ದಿನ ಕಳಸ ಅಥವಾ ಘಟಸ್ಥಾಪನೆಯನ್ನು ಮಾಡುವುದರ ಮೂಲಕ ಪೂಜೆಯನ್ನು ಪ್ರಾರಂಭಿಸಬೇಕು. ಈ ನವರಾತ್ರಿಯು ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದಂದು ಅಂತ್ಯಗೊಳ್ಳುತ್ತದೆ. ನವರಾತ್ರಿ ಪೂಜೆಯನ್ನು ಮೊದಲನೇ ದಿನದಿಂದ ಮಾಡದವರು ಕೊನೆಯ ಮೂರು ದಿವಸ ಅಥವಾ ಐದು ದಿವಸ ಪೂಜೆಯನ್ನು ಮಾಡಬಹುದು. ದುರ್ಗಾಷ್ಟಮಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರದಂದು ಬಂದಿದೆ ಮತ್ತು ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಆಯುಧ ಪೂಜೆಯು ಬಂದಿದೆ. ಅಂದು ವಾಹನಗಳನ್ನು, ಮನೆಯಲ್ಲಿ ಉಪಯೋಗಿಸುವಂತಹ ಆಯುಧಗಳನ್ನು, ಅಂಗಡಿಗಳನ್ನು ಪೂಜಿಸಬೇಕು. ಮತ್ತು ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದಂದು vijayadashami ಅಥವಾ ದಸರಾ ಅಥವಾ ಬನ್ನಿ ಹಬ್ಬವು ಬಂದಿದೆ. ಅಂದು ಬನ್ನಿ ಮರದ ಪೂಜೆಯನ್ನು ಮಾಡುವ ಪ್ರತೀತಿ ಇದೆ. ಬನ್ನಿ ಮರದ ಪತ್ರೆಯನ್ನು ಮನೆಗೆ ತರಬೇಕು. ಅಂದು ನವರಾತ್ರಿ ಪೂಜೆಯನ್ನು ಅಂತ್ಯಗೊಳಿಸಬೇಕು. ಆ ದಿನವೇ ವಿಸರ್ಜನೆಯನ್ನು ಸಹ ಮಾಡಬೇಕು. ಹೀಗೆ ನಾಡಹಬ್ಬ ದಸರಾವನ್ನು ವಿಜೃಂಭಣೆಯಿಂದ ಆಚರಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.